ನಮಸ್ಕಾರ, ಬರ್ರಿ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ತಾಲಿಪಟ್ಟಿ ಮಾಡೋಣ ಅಂತ ಇವತ್ತು. ಅದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಹೆಸರು ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ, ಟೊಮೆಟೊ ಹೆಚ್ಚಿ ಹಾಕ್ಬೇಕು ರೀ. ಮಿಕ್ಸಿಗೆ ನೀವು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ, ಉಳ್ಳಾಗಡ್ಡಿ ರುಬ್ಬಿ ಅದನ್ನೆಲ್ಲ ರುಬ್ಬಿದ್ದು ಈ ಹಿಟ್ಟಿಗೆ ಹಾಕೋಬೇಕು. ಸಣ್ಣಗೆ ನೀವು ಬೇಕಂದ್ರೆ ಸೌತೆಕಾಯಿ ಹೆಚ್ಚು ಹಾಕೋಬೇಕು ಇದಕ್ಕೆ. ಉಳ್ಳಾಗಡ್ಡಿ, ಟೊಮೆಟೊ ಹಾಕಿ ಮೊಸರು ಹಾಕ್ಬೇಕು ನೋಡಿರಿ. ಅಜ್ವಾನ್ ಸ್ವಲ್ಪ ತಿಕ್ಕಿ ಹಾಕಬೇಕು, ಜೀರಿಗೆ ಮತ್ತು ಉಪ್ಪು, ಅರ್ಶಿಣ ಪುಡಿ. ಖಾರ ಜಾಸ್ತಿ ಬೇಕಂದ್ರೆ ನೀವು ಖಾರ ಜಾಸ್ತಿ ಹಾಕೋಬೇಕು. ಆ ಹಿಟ್ಟಿನಾಗ ಸ್ವಲ್ಪ ಎಣ್ಣೆ ಹಾಕಿ ಮೆತ್ತಗೆ ನಾದ್ಕೋಬೇಕು ನೋಡಿರಿ, ಮಸ್ತ್ ಆಕತಿ. ಹಿಟ್ಟು ನಾದಿದ ನಂತರ ಏನು ಮಾಡಿರಿ, ಕೈಲೇ ಹಿಂಗೆ ತಟ್ಕೋಬೇಕು. ಕೈಲೇ ಸ್ವಲ್ಪ ತಟ್ಟಿದ ನಂತರ ನಿಮ್ಗೆ ಯಾವ ಅಳತೆ ಬೇಕು ಆ ಅಳತೆ ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡಿ ತವಿಗೆ ಎಣ್ಣೆ ಹಚ್ಚಿ ಇದನ್ನು ಹಾಕಬೇಕು. ಎಣ್ಣೆ ಹಚ್ಚಿ ಬೇಯಿಸ್ಬೇಕು ನೋಡಿರಿ. ಎರಡು ಬದಿ ಚಂದಂಗೆ ಬೇಯಿಸಿದ ನಂತರ ನೀವು ಹಸಿಮೆಣ್ಸಿನ್ಕಾಯಿ ಖಾರ, ಪುದೀನ ಚಟ್ನಿ, ಕೊಬ್ಬರಿ ಚಟ್ನಿ ಹಾಕ್ಕೊಂಡು ತಿನ್ಬೋದು. ಇಲ್ಲ ನಾವು ಚಾ ಟೈಮ್ಗೆ ತಾಲಿಪಟ್ಟಿ ಬೇಡ, ನಾವು ಹಿಂಗೆ ಕರ್ಕೊಂಡು ತಿಂತೀವಿ ಅಂದರು ಅವು ಭಾರಿ ಮಸ್ತ್ ಆಕಾವ್ರಿ. ಸಣ್ಣಂಗೆ ಕೈಯಿಂದ ತಟ್ಟಿ ಎಣ್ಣೆಯಾಗ ಕರಿಬೇಕು ರೀ, ಕೆಂಪು ಬಣ್ಣಕ್ಕೆ ಬರುವಂಗೆ. ಭಾರಿ ರುಚಿ ರುಚಿ ಇರ್ತಾವೆ, ಬಾಯಾಗ ಕರಮ್ ಕುರುಮ್ ಅನ್ನುವಂಗೆ. ಈ ತಾಲಿಪಟ್ಟಿ ಇವಕ್ಕೆ ನೀವು ವಡೆ ಅಂತಲೂ ಕರಿಬೋದು. ಇವನ್ನ ವಿಶೇಷವಾಗಿ ಖಾರ ಹುಣ್ಯಾಗ ನಮ್ಮ ಕಡೆ ಮಾಡ್ತಾರೆ. ರುಚಿ ಭಾರಿ ಇರ್ತೈತಿ, ಮಾಡಿ ನೋಡಿರಿ ತಾಲಿಪಟ್ಟಿ. ಧನ್ಯವಾದಗಳು.